PSI ಅಭ್ಯರ್ಥಿಗಳಿಂದ ಶಾಸಕ ದಡೆಸಗೂರಿಗೆ ಲಂಚ ಆರೋಪಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಆರೋಪ ವಿಚಾರದಲ್ಲಿ ಯೂ ಟರ್ನ್ ಹೊಡೆದಿದ್ದಾರೆ ಪರಸಪ್ಪ. ನಾನು ಯಾವುದೇ ಲಂಚ ನೀಡಿಲ್ಲ, ಆರೋಪ ಸುಳ್ಳು ಅಂತ ಪರಸಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಶಾಸಕ ದಡೇಸಗೂರ ನಮ್ಮ ಕುಲ ಬಾಂಧವರು, ಶಾಸಕರ ಸಂಬಂಧಿಕರಾದ ಆನಂದಪ್ಪ ನನ್ನ ಜೊತೆ ಇದ್ರು, ಅವರ ನಮ್ಮ ನಡುವೆ ಜಮೀನಿನ ವ್ಯವಹಾರ ಇತ್ತು ಅಂತ ಹೇಳಿದ್ದಾರೆ. ಈ ವಿಚಾರವಾಗಿಯೇ ನಾವು ಶಾಸಕರ ಬಳಿ ಹೋಗಿದ್ವಿ, ಆಗ ನಮ್ಮಿಬ್ಬರನ್ನ ಕೂರಿಸಿ ಮಾತುಕತೆಯನ್ನ ನಡೆಸಿ ಸೆಟಲ್ ಮಾಡಿದ್ರು. ಅದರ ಆಡಿಯೋ ವಿಡಿಯೋವನ್ನ ತಿರುಚಿ ಷಡ್ಯಂತ್ರವನ್ನ ಮಾಡಲಾಗಿದೆ ಅಂತ ಪರಸಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೊಸಪೇಟೆ ದಾರಿಯಲ್ಲಿ ಪೇರಳೆ ಹಣ್ಣಿನ ತೋಟ ಇದೆ, ಅವರು ತಂದು ಕೊಟ್ರು, ಅದನ್ನೇ ನಾವು ಫೋಟೋ ತೆಗೆದುಕೊಂಡ್ವಿ, ಅದರಲ್ಲಿರೋದು ಪೇರಳೆ ಹಣ್ಣು, ಯಾವ ದುಡ್ಡು ಅಲ್ಲ ಅಂತ ಲಂಚದ ಆರೋಪವನ್ನ ಮಾಡಿದ್ದಂತಹ ಪರಸಪ್ಪ ಇದೀಗ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ.
ಇವರು ಒಡವೆ ಕೊಡಿಸಿ ಅಂತ ಗಂಡನ ಹತ್ರ ಜಗಳ ಮಾಡಲ್ಲ, ಇವರೇ ಒಡವೆ ಮಾಡಿ ಮಾರಾಟ ಮಾಡ್ತಾರೆ. ತಿಂಗಳಿಗೆ ಲಕ್ಷಕ್ಕೂ ಹೆಚ್ಚು ಸಂಪಾದನೆ ಮಾಡ್ತಾರೆ. ನೀವು ಸಂಪಾದನೆ ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್.
ಬಿಜೆಪಿ ಶಾಸಕ ದಡೇಸಗೂರ ನಮ್ಮ ಕುಲ ಬಾಂಧವರು, ಶಾಸಕರ ಸಂಬಂಧಿಕರಾದ ಆನಂದಪ್ಪ ನನ್ನ ಜೊತೆ ಆಗಿದ್ರು, ಅವರ ನಮ್ಮ ನಡುವೆ ಜಮೀನಿನ ವ್ಯವಹಾರ ಇತ್ತು, ಅದಕ್ಕೋಸ್ಕರ ಮಾತುಕತೆಗೆ ಅಲ್ಲಿಗೆ ಹೋಗಿದ್ವಿ, ಈ ವಿಚಾರವಾಗಿಯೇ ನಾವು ಶಾಸಕರ ಬಳಿ ಹೋಗಿ ಚರ್ಚೆಯನ್ನ ಮಾಡಿದ್ವಿ ಅಂತ ಈಗ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ.
ಅದು ಹೊಸಪೇಟೆಯಲ್ಲಿ ಹೋಗಿದ್ವಿ ನಾವೆಲ್ಲರೂ, ಭಾಳ ಮಂದಿ ಹೋಗಿದ್ವಿ. ಹೋಗಿ ಕ್ಯಾಶ್ ಬರೋ ಹೊತ್ನಾಗ ಇವ್ರದ್ದು ಬೇವೂರದಲ್ಲಿ ತೋಟ ಇದೆ, ಪ್ಯಾರ್ಲಹಣ್ಣಿನ ತೋಟ ಇದೆ. ಪ್ಯಾರ್ಲಹಣ್ಣು ಹರ್ಕೊಂಬಂದು ಕಾಸಿ ಹುಡುಗ ಚೀಲ ತುಂಬಿ ನಮ್ಮ ಹುಡುಗರ ಕೈಯಕ್ಕೆ ಕೊಟ್ಟಿದ್ದ ಪ್ಯಾರ್ಲಹಣ್ಣು.
ಪೇರ್ಲೆಹಣ್ಣು.
ಅಲ್ಲಿ ರೂಮ್ನಾಗ ಬಂದ ಮೇಲೆ ಅವ್ರೇನು ಫೋಟೋ ಗಿಟೋ ತಕ್ಕಂದ್ರೆ ಹುಡುಗರು.
ಎಷ್ಟು ಕೆಜಿ ಇತ್ತು ಸರ್?
ಅದೊಂದು 5-6 kg ಮೇಲಿತ್ತು, ಒಂದು 5 kg ಇರ್ತು ಸರ್, ಇರ್ತು ಸರ್.
ಅಲ್ಲ ಸರ್, ಅದು ಪೇರ್ಲೆಹಣ್ಣು ಅಂದ್ರೆ ಒಂದು ಬ್ಯಾಲೆನ್ಸ್ ಆಗಿರ್ತದೆ.
ಮತ್ತೆ ಉಬ್ಬ ಉಬ್ಬ ಉಬ್ಬ
ನೀವು ಬ್ಯಾಗಲ್ಲಿ ಕೊಟ್ರೆ ಬ್ಯಾಲೆನ್ಸ್ ಆಗುತ್ತೆ.
ಅಲ್ಲಿ ಅದು ಉಬ್ಬು ತಗ್ಗಿದೆ ರೀ.
ಉಬ್ಬ ಉಬ್ಬ ಉಬ್ಬಿರ್ತು ಸರ್ ಅದು. ಸರ್ ಅದು ಹೊಸಪೇಟೆಯಲ್ಲಿ ಇಲ್ಲ ಸರ್. ಮತ್ತೆ ಕುಲ ಬಾಂಧವರು ನಮ್ಮವ್ರು ಒಬ್ರು MLA ಅದಾರ ಮಾದಿಗ ಸಮಾಜದೊಳಗೆ, ಅವ್ರನ್ನ ಎಲ್ಲಿ ತೇಜಾವಧಿ ಮಾಡೋದ್ರಾಗ ಅರ್ಥ ಏನಿದೆ? ಯಾಕಿದೆ ಮಾಡ್ತಾರ ಅವರು, ತಮ್ಮ ವಿರೋಧ ಪಕ್ಷದವ್ರು ಮಾಡ್ತಾರ.
ಆದ್ಮೇಲೆ ಇದು ಸುಮಾರು ಇದು
ತೇಜಾವಧಿ ಪ್ರಶ್ನೆ ಏನೈತಿ? ಏನ್ ಆಗಿದ್ರೆ ಮಾಡ್ತೀನಿ ನಾನು ಸರ್. ಈಗ ಇದು 5ನೇ ತಾರೀಕಿಗೆ ನಾನು ರಿಪ್ಲೈ ಕೊಟ್ಟಿನಿ ಸರ್ ಅದಕ್ಕೆ, ಇದು ನಂದು ವಿಡಿಯೋ ಆಡಿಯೋ ಅಲ್ಲ ಅಂತಂದು. ಮತ್ತೆ ಅವ್ರಿಗೆ ಹೆಂಗೆ ಬಂತದು? 6 ದಿವಸ ತನಕ ಅವ್ರ ಕೈಗೆ ಹೆಂಗೆ ಓಡಾಡ್ತಿ, ಅವ್ರ ಕೈಗೆ ಏನು ತಿರ್ಚಿದ್ರು ಸಾಹೇಬ್ರೆ?
ಆ ವಿಡಿಯೋದಲ್ಲಿ ಮಾತಾಡಿದ್ ನೀವೇನಾ?
ಸರ್ ನಾನು ಮಾತಾಡೀನಿ, ಖಾಸಗಿ ವ್ಯವಹಾರದ ಬಗ್ಗೆ ಮಾತಾಡೀನಿ, ಆ ಶಬ್ದಗಳು ಇಲ್ಲ, ಆ ಶಬ್ದದ ಪ್ರಕಾರ ನನಗೆ ವ್ಯವಹಾರ ಆಗಿಲ್ಲ.
ಅವ್ರ ಕಂಟೆಂಟ್ ಯಾವ ಶಬ್ದದ ಪ್ರಕಾರ ಆಗಿದೆ
ಈಗ ಅವ್ರೇನು ಆಡಿಯೋದಾಗ ಬಿಟ್ರಲ್ರ ಅದು ಆ ಶಬ್ದದ ಬಗ್ಗೆ ನಮ್ಮ ಖಾಸಗಿ ವ್ಯವಹಾರದ ಬಗ್ಗೆ ಆಗಿದೆ, ಅದನ್ನು ಮಾತಾಡಿದ್ನ ಅಷ್ಟೇ. ಆದ್ರೆ ಆಡಿಯೋದೊಳಗೆ ಬೇರೆ ತಿರುಚಿ ಬಂದಿದೆ ಅದರಲ್ಲಿ, ಅದರಂತೆ ಯಾವ ಘಟನೆಗಳು ನಡೆದಿಲ್ಲ ಸರ್.
ಅಲ್ಲ ಈಗ ಅಲ್ಲ ಸರ್, ಈಗ ನೀವು ಹೇಳಿದ್ರಿ 10-12 ಲಕ್ಷ ವ್ಯವಹಾರ ಅಂತ, ಬಟ್ ಆಡಿಯೋದಲ್ಲಿ 30 ಲಕ್ಷ ಅದೆಲ್ಲ ಪ್ರಸ್ತಾಪ ಆಗಿದೆ.
ಸರ್ ಸರ್ ಹೌದು, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಹಾ, ಪ್ರಸ್ತಾಪ ಆಗಿದೆ. ಏನ್ ಪ್ರಸ್ತಾಪ ಆಗಿದೆ?
ಅದನ್ನು ತಿರುಚಿ ಐತೆ, ಆಡಿಯೋಗಳನ್ನ ತಿರುಚಿದ್ದಾರ, ವಿಡಿಯೋ ಆಡಿಯೋ ವಿಡಿಯೋ ಅಂತ ತಿರುಚಿದ್ದಾರ.
ವಿಡಿಯೋದಲ್ಲೇ ವಾಯ್ಸ್ ತಿರ್ಚ್ಬೋದ ಹಂಗೆ?
ತಿರುಚಬೋದು, ಮಾಡ್ತಾರೆ ಸರ್, ಮಾಡೋಕ್ಕಾಗುತ್ತೆ ಸರ್.
ಅಲ್ಲ ಸರ್, ಈಗ ಆಡಿಯೋ ವಿಡಿಯೋ ಅಂತೀರಿ, ಈಗ ಅದನ್ನ ಆಡಿಯೋ ಮಾಡ್ಕೊಂಡಾಗ ನೀವಿಬ್ರು
ಸರ್
ತೇಜಾವರಿತನ ಮಾಡಕ್ಕೆ ಏನು ಬೇಕಾದ್ರೂ
ಮಾತಾಡಿರೋದು,
ಸರ್
ಮಾಡ್ಬೋದು ಸರ್, ಅದಕ್ಕೇನೈತೆ?
ಈಗ ಆಡಿಯೋದಲ್ಲಿ ನೀವಿಬ್ರೇ ಮಾತಾಡಿರೋದು,
ಹಾಂ,
ಯಾರು ಸರ್
ಅದನ್ನ ಯಾರು ಮತ್ತೊಬ್ಬರಿಗೆ ಮಾಡ್ಕೊಳಕ್ಕಾಗುತ್ತೆ?
ಇದು ಒಂದೇ
ತಿರ್ಚಿ?
ಈ ಆಡಿಯೋ ನಿಮ್ದೇನಾ?
ವಿಡಿಯೋದಲ್ಲಿ ನಿಮ್ಮವರೇ ಮಾಡ್ಕೊಂಡಿರ್ತಾರೆ.
ಯಾವ ಸರ್?
ಇದು ನಮ್ದಲ್ಲ ಸರ್, ಅದು ಯಾವುದು ತಿರುಚಿದ್ದಾರೆ, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಅದ್ರ ಮಾತಾಡಿಲ್ಲ, ಆ ವಿಷಯನ ಮಾತಾಡಿಲ್ಲ, ಅವ್ರು ಕೇಳಿಸ್ತೀನಿ. ಅದು 15 ಲಕ್ಷ ರೂಪಾಯಿ ಯಾವುದು MA ಇವ್ದು PSI ಕೊಡೋದು ಗಿಡೋದು ಅಂತದ. ಆ 15 ಲಕ್ಷ.
ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಶಾಸಕ ದಡೇಸಗೂರ್ ಮೇಲೆ ಸ್ವತಃ ಲಂಚದ ಆರೋಪವನ್ನ ಮಾಡಿದಂತಹ ಪರಸಪ್ಪ ಈಗ ಉಲ್ಟಾ ಹೊಡೆದಿದ್ದಾರೆ. ಉಲ್ಟಾ ಹೊಡೆಯೋದಕ್ಕೆ ಕಾರಣ ಏನು? ಒತ್ತಡ ಏನಾದ್ರೂ ಹಾಕಿದಾರಾ? ಜೀವ ಬೆದರಿಕೆ ಇದೆಯಾ? ಈಗ ಇದ್ದಕ್ಕಿದ್ದಂಗೆ ಈ ರೀತಿಯಾದಂತಹ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ, ಏನ್ ಅನ್ಕೋಬೇಕಿದನ್ನ ಅಂತ?
ಚೈತ್ರ, ನಿನ್ನೆ ಅಷ್ಟೇ ಮಾಜಿ ಸಚಿವರಾಗಿರುವಂತಹ priyankkharge ಅವರು ಕನಕಗಿರಿ ಕ್ಷೇತ್ರದ ಶಾಸಕರಾಗಿರುವಂತಹ ದಡೆಸಗೂರು ಅವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ರು. ಹಣವನ್ನ ಲಂಚ, ಲಕ್ಷಾಂತರ ರೂಪಾಯಿ ಹಣವನ್ನ ಲಂಚವಾಗಿ ಈ ಒಂದು ಪ್ರಕರಣ, ಈ ಒಂದು ಕೇಸಲ್ಲಿ ಪಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಕೂಡ ಹಿಂದೆ ಒಂದು ಆಡಿಯೋ ವೈರಲ್ ಆಗಿತ್ತು. ನಿನ್ನೆ ಅವರು ವಿಡಿಯೋಗಳೆಲ್ಲ ರಿಲೀಸ್ ಮಾಡಿದ್ರು. ಆದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ಪರಸಪ್ಪ ಅನ್ನೋ ವ್ಯಕ್ತಿ ಏನಿದ್ದಾರೆ ಅವರು ಈಗ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಆದ್ರೆ ಮಾತನಾಡುವ ಸಂದರ್ಭ ಮತ್ತೆ ಮಾತನಾಡುವ ವೇ ಏನಿತ್ತು ಅದಲ್ಲಿ ಕೂಡ ಅಸ್ಪಷ್ಟವಾಗಿ ಮತ್ತೆ ಒಂದು ರೀತಿ ಒತ್ತಡದಲ್ಲಿ ಭಯದಲ್ಲಿ ಮಾತನಾಡುವ ರೀತಿಯಲ್ಲಿ ಮಾತಾಡಿದ್ರು. ಮಾಧ್ಯಮದವರು ಪ್ರಶ್ನೆ ಮಾಡ್ತಾ ಇದ್ದಂತೆ ಪ್ರೆಸ್ ಕ್ಲಬ್ ಅಲ್ಲಿಂದ ಕೂಡ ಅವರು ಕಾಲ್ಕಿತ್ತು ಹೋಗಿರುವಂತದ್ದು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅವರು ಕೊಡ್ತಾ ಇರುವಂತಹ ಸಮಜಾಯಿಷಿ ಏನಂದ್ರೆ, ವಿಡಿಯೋದಲ್ಲಿ ಏನು ಫೋಟೋದಲ್ಲಿ ಒಂದು ಕ್ಲಿಪ್ ಅಲ್ಲಿ ಏನವರು ಆ ಬ್ಯಾಗ್ ಏನ್ ಇಟ್ಕೊಂಡಿದ್ದಾರೆ ಅದು ಪೇರಳೆ ಹಣ್ಣು, ಮತ್ತೆ ಏನು 10ರಿಂದ 12 ಲಕ್ಷ ಹಣದ ವ್ಯವಹಾರ ಏನಿತ್ತು ಅದು ಆನಂದಪ್ಪ ಅನ್ನೋರು ಅವರ ಜೊತೆ ನಾವು ಒಂದು ಜಮೀನು ಮತ್ತೆ ಅಲ್ಲಿ ಏನು ಭತ್ತ ಇತ್ತು, ಈ ಒಂದು ವಿಚಾರವಾಗಿ ನಾವು ಅವ್ರ ಜೊತೆ ಹಣಕ್ಕೆ ಸುಮಾರು 2-3 ವರ್ಷಗಳಿಂದ ಹಣಕಾಸಿನ ವ್ಯವಹಾರ ಇತ್ತು. ಹೀಗಾಗಿ ಆನಂದಪುರ ಮೂಲಕ ಅಲ್ಲಿ MLA ಹತ್ರ ನಾವು ಹಣ ಕೊಡಿಸಿ ಅಂತ ಹೋಗಿದ್ದೆ ಹೊರತು ಶಾಸಕರೇನಾರು ಅವರು ನಮ್ಮ ಕುಲ ಬಾಂಧವರು. ಇದು ಆ ವಿಡಿಯೋ ಮತ್ತೆ ಆಡಿಯೋವನ್ನ ತಿರುಚಲಾಗಿದೆ, ರಾಜಕೀಯ ಷಡ್ಯಂತ್ರ ಮಾಡಲಾಗ್ತಾ ಇದೆ, ನಾವು ಬಡವರಿದ್ದೀರಿ, ನಮ್ಮನ್ನ ಈ ರೀತಿ ಸಿಲುಕಿಸೋಕೋಸ್ಕರ ಬೇರೆಯವರೆಲ್ಲ ರೀತಿ ಈ ತರ ದುರುದ್ದೇಶದಿಂದ, ರಾಜಕೀಯ ದುರುದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಆ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಮತ್ತೆ ಅಸ್ಪಷ್ಟ ಅವ್ರು ಹೇಳುವಂತ ಹೇಳಿಕೆಗಳೆಲ್ಲ ಕೂಡ ಅಸ್ಪಷ್ಟವಾಗಿತ್ತು. ಆದ್ರೆ ಆಡಿಯೋ ಮತ್ತೆ ವಿಡಿಯೋ ವಿಚಾರವಾಗಿ ಆಗಿರ್ಬೋದು, ಮತ್ತೆ ಅವ್ರು ಕೊಡುವಂತ ಸಮಜಾಯಿಷಿ ಪೇರಳೆ ಹಣ್ಣಿನ ಬ್ಯಾಗ್ ಆಗಿರ್ಬೋದು, ಈ ರೀತಿಯ ಒಂದು ಪ್ರಶ್ನೆಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಅವ್ರ ಹತ್ರ ಯಾವುದೇ ರೀತಿ ಪ್ರಶ್ನೆಯ ಉತ್ತರಗಳಿಲ್ಲ. ಅವ್ರು ಅಲ್ಲಿಂದ ಮಾತನಾಡುವಂತ ಸಂದರ್ಭದಲ್ಲಿ ಪ್ರೆಸ್ ಪತ್ರಿಕಾಗೋಷ್ಠಿಯಿಂದ ಅರ್ಧಕ್ಕೆ ಅವರು ಅಲ್ಲಿಂದ ಎದ್ದು ಹೋಗಿರುವಂತದ್ದು. ಈ ಎಲ್ಲ ಒಂದು ವಿಚಾರವನ್ನ ಅಂದ್ರೆ ಎಲ್ಲ ಒಂದು ಘಟನೆಗಳನ್ನ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ರಾಜಕೀಯ ಒಂದು ಒತ್ತಡದಿಂದಾಗಿ ಅವ್ರು ಈ ರೀತಿಯ ಒಂದು ಯೂಟರ್ನ್ ಅನ್ನ ಹೊಡೆದಿದ್ದಾರೆ ಅಂತ ಹೇಳಿ ಆ ಒಂದು ಅನುಮಾನ ಕೂಡ ಮೂಡಿದಿರುವಂತದ್ದು. ಸದ್ಯ ಅವ್ರು ಹೇಳ್ತಾ ಇರುವಂತದ್ದು ಹಣಕಾಸಿನ ವ್ಯವಹಾರ ಅದೆಲ್ಲ ಕೂಡ ನಮ್ಮ ಏನು ಸಂಬಂಧಿಕರಿದ್ದಾರೆ ಅವರ ವಿಚಾರವಾಗಿ ಆಯ್ತು ಹೊರತು ಇದು ಬೇರೆ ಯಾವುದೇ ರೀತಿ ಈ ಒಂದು ಹಣ ಆದ್ರೆ PSI ವಿಚಾರವಾಗಿ ಯಾವ್ದು ನಡೆದಿಲ್ಲ. ಜೊತೆಗೆ ಆ ಬ್ಯಾಗ್ ಫೋಟೋ ಏನಿದೆ ಅದು ಪೇರಳೆ ಹಣ್ಣಿನ ಬ್ಯಾಗು. ಹೀಗಾಗಿ ಅವರು ಬೇರೆ ಶಾಸಕರು, ಮಾಜಿ ಅಲ್ಲಿರುವಂತಹ ಮಾಜಿ ಶಾಸಕರಿದ್ದಾರೆ, ಅವರು ಈ ತರ ದುರುದ್ದೇಶದಿಂದ ಮಾಡಿಸ್ತಾ ಇದ್ದಾರೆ ಅನ್ನೋ ಬಗ್ಗೆ ಗಂಭೀರ ಆರೋಪಗಳನ್ನ ಮಾಡಿದ್ರು. ಈಗ ಸದ್ಯ ಈ ಒಂದು ಪ್ರಕರಣ ಏನಿದೆ, ಆರೋಪ ಪ್ರತ್ಯಾರೋಪ ಆರೋಪಗಳ ನಡುವೆ ಇದು ರಾಜಕೀಯ ಬೇರೆ ಮಜಲನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದಾವೆ. ಈ ಬಗ್ಗೆ ನಾವು ಪ್ರಶ್ನೆಗಳನ್ನ ಮಾಡಿದ್ವಿ, ಅವರಿಗೆ ಯಾರಿಗಾದ್ರೂ ದೂರನ್ನ ಕೊಡ್ತಾ ಇದ್ರೆ ಆ ರೀತಿ ನಿಮಗೆ
ಗಂಗಾಧರ್, ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಶಾಸಕ ದಡೇಸಗೂರ್ ಏನಾದ್ರೂ ರಿಯಾಕ್ಟ್ ಮಾಡಿದಾರಾ ಈ ವಿಚಾರಕ್ಕೆ?
ನಿನ್ನೆಯಿಂದಲೂ ಕೂಡ ಚೈತ್ರ ಅವ್ರು ಹೇಳ್ತಾ ಇರುವಂತದ್ದು ಎಲ್ಲ
ಇದೀಗ ಪರಸಪ್ಪ ಅವರು ಯೂ ಟರ್ನ್ ಹೊಡೆದಿದ್ದಾರೆ. ನಿನ್ನೆ ಎಲ್ಲ ಲಂಚವನ್ನ ತಗೊಂಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ರು.
ನಿನ್ನೆಯಿಂದಲೂ ಕೂಡ ಅಧಿವೇಶನಕ್ಕೆ ಬರುವ ಸಂದರ್ಭದಲ್ಲಿ ಕೋರ್ಟ್ನ
ಈಗ ಇದ್ದಕ್ಕಿದ್ದಂತೆ ಈಗ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗಳಿಗೂ ಕೂಡ ಅವರು ಉತ್ತರವನ್ನ ಕೊಡದೆ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಈಗ ಯಾವ ರೀತಿಯಾಗಿ ಈ ಒಂದು ಕೇಸ್ ಮುಂದುವರಿಯುತ್ತೆ ಅಥವಾ ಇವರ ಆರೋಪ ನಿಜಕ್ಕೂ ಸಾಬೀತಾಗತ್ತಾ ಕಾದ್ ನೋಡ್ಬೇಕಾಗಿದೆ.